ದರ್ಶನ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಜೊತೆ ಚಿತ್ರವನ್ನ ನಿರ್ಮಾಪನ ಮಾಡಿದಂತಹ ನಿರ್ಮಾಪಕರು ಉಮಾಪತಿ ಗೌಡ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ತುಂಬ ಕಾಲ ಅವರೊಟ್ಟಿಗೆ ಚಿತ್ರಗಳನ್ನ ಮಾಡಿದ್ದೀರಾ, ಅವರ ಜೊತೆ ಚಿತ್ರ ಮಾಡಿದಂಥ ಅನುಭವಗಳು ಹೇಗೆ?
ಚೆನ್ನಾಗಿತ್ತು ಸರ್. ಚಿತ್ರ ಮಾಡ್ಬೇಕಾದ್ರೆ ನಾವು ಭಾಳ ಚೆನ್ನಾಗಿದ್ವಿ, ಒಳ್ಳೆ ಸಂಬಂಧ, ಒಳ್ಳೆ ಬಾಂಧವ್ಯ ಇತ್ತು. ಆಮೇಲೆ ಆಮೇಲೆ ಕ್ರಮೇಣ ಕಡಿಮೆ ಆಯಿತು ಸರ್.
ಅವ್ರ ಜೊತೆ ಚಿತ್ರ ಮಾಡಬೇಕಾದ್ರೆ ಅವರು ನಿಮ್ಮ ಜೊತೆಗಿನ ವರ್ತನೆಗಳು ಅಥವಾ ಏನು ಅಹಂ ಅನ್ನೋದಂಥದ್ದು ಏನಿದೆ ಅದು ಹೇಗಿತ್ತು ಸರ್ ಅಂತ?
ಅಷ್ಟು ಸಲ ಹೇಳ್ತಾರಲ್ಲ ಸರ್, ಉಟ್ಗುಣ ಸುಟ್ಟರು ಹೋಗಲ್ಲ ಅಂತ ಹಂಗೆ. ಬಟ್ ಅದು ಎಲ್ಲರಲ್ಲೂ ಇದ್ದೇ ಇರ್ತದೆ, ನನ್ನಲ್ಲೂ ಇದೆ, ಅವರಲ್ಲೂ ಇತ್ತು. ಬಟ್ ಕೆಲವೊಂದಷ್ಟು ನೇರವಾಗಿ ನಾನು ಹೇಳಿ ನಿಷ್ಠುರನೂ ಆಗಿರೋದು ಉಂಟು, ಇನ್ನು ಕೆಲವೊಂದಷ್ಟು ಸಹಿಸ್ಕೊಂಡಿರೋದು ಉಂಟು ಕಾರಣಾಂತರಗಳಿಂದ. ಸೊ ಹಂಗೆ ಕೊನೆಗೆ ಒಂದು ದಿವಸ ಎಲ್ಲ ಮಿತಿ ಮೀರಿದಾಗ ನಾನು ಅದ್ರ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದೀನಿ, ಅವರು ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಒಂದೆಡೆ ಸರ್, ಅಮಾಯಕನನ್ನ ಕೊಂದಿರುವಂಥದ್ದು ಅದು ಆರೋಪ ಕೇಳಿ ಬರ್ತಾ ಇದೆ, ಇದ್ರ ಬಗ್ಗೆ ತಾವು ಏನು ಹೇಳ್ತೀರಾ ಅಂತ?
ಸರ್, ಅಮಾಯಕನ ಕೊಂದ್ರೂ ಅಪರಾಧನೇ, ಅಪರಾಧ ಮಾಡಿರೋನ್ ಕೊಂದ್ರೂ ಅಪರಾಧನೇ ಸರ್. ಯಾಕಂದರೆ ಜೀವ ತೆಗೆಯುವಂಥ ಹಕ್ಕು ಯಾರಿಗೂ ಇಲ್ಲ ಸರ್. ಬಟ್ ತೆಗೆದಿದ್ದಾರೆ ಅಂದರೆ ಅದಕ್ಕೆ ತಕ್ಕನಾದ ಪಾಠ, ತಪ್ಪು ಮಾಡಿದರೆ, ತಪ್ಪಿತಸ್ಥರಾದರೆ ಕಾನೂನು ಚೌಕಟ್ಟಿನಲ್ಲಿ ತಪ್ಪು ಅವ್ರಿಗೆ ಶಿಕ್ಷೆ ಆಗಲಿ, ಅಪರಾಧಿ ಆದರೆ ಶಿಕ್ಷೆ ಆಗಲಿ, ನಿರಪರಾಧಿ ಆದರೆ ಒಂದು ಕ್ಷಮಾಪಣೆ ಸಿಗಲಿ.